Shivu ಅವರು ತುಂಬಾ ದೊಡ್ಡ ಪ್ರೋಗ್ರಾಮ್ ಮಾಡಿದ್ರು ಮೊನ್ನೆ. ಬಟ್ ನನಗೆ ನಾನು ಊರಲ್ಲಿರ್ಲಿಲ್ಲ, ಸೊ ನಾನು ಹೋಗಿಲ್ಲ. ಬಟ್ ಅವರು ಭಾಳ ಜನಕ್ಕೆ, ಆಲ್ಮೋಸ್ಟ್ ಒಂದು 2000 ಜನಕ್ಕೆ ಬ್ಲ್ಯಾಂಕೆಟ್ಸು, ಕ್ರಿಕೆಟ್ ಕಿಟ್ಸ್ ಮತ್ತು ವೀಲ್ ಚೇರ್ಸ್, ವಾಕಿಂಗ್ ಸ್ಟಿಕ್ ಎಲ್ಲ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಾಯಿತು ಪ್ರೋಗ್ರಾಮು. ಇವತ್ತು ಸ್ವಲ್ಪ ಜನ ಬಾಕಿ ಇದ್ರು, ಸೊ ಅವ್ರಿಗೆ ಸನ್ಮಾನ ಎಲ್ಲ ಮಾಡಿ ನಾವು ಜೊತೆಗೆ ಮಾಡಿದ್ದೀರಿ. ಸೊ ಶಿವು ಅವ್ರು ಭಾಳ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೊಂದು ಧನ್ಯವಾದ. ಎಲ್ಲರಿಗೂ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ದು ಶುಭಾಶಯಗಳು. ನಾನು ಸಿಗ್ತೀನಿ, ನಾನು ಬರ್ತಾ ಇರ್ತೀನಿ. ಸೊ ನಿಮ್ದು ಯಾವುದಾದ್ರೂ ಪ್ರೋಗ್ರಾಮ್ ಇದ್ದರೆ ಕರೀರಿ, ನಾನು ಡೆಫಿನೆಟ್ಲಿ ಬರ್ತೀನಿ.
ಮೇಡಮ್ ಅವರು, ಅನನ್ಯ ಮೇಡಮ್ ಅವರು ನಮ್ಮ ಸಾಹೇಬ್ರು ಇದ್ದಂಗೆ. ಸಾಹೇಬ್ರು ಯಾವ ಥರ ದಾನ ಧರ್ಮ ಮಾಡ್ತಾರೋ ಎಲ್ಲ ಕಡೆ ಇಡೀ ಕಾನ್ಸ್ಟಿಟ್ಯೂನ್ಸಿ ಜನಕ್ಕೆ ಕೊರೋನಾ ಟೈಮಿಂದ ಹಿಡಿದು ಪ್ರತಿಯೊಂದು 25 ವರ್ಷ ಅವರು ಇಲ್ಲಿ ಶಾಸಕರಾಗಿದ್ದಾರೆ, 2 ಟೈಮ್ ಸಚಿವರಾಗಿದ್ದಾರೆ, ಆಹಾರ ಸಚಿವರಾಗಿದ್ದಾರೆ, ಮತ್ತು ಇವತ್ತು ಆರೋಗ್ಯ ಸಚಿವರಾಗಿದ್ದಾರೆ. ಅದೇ ಥರ ಜನರು ಅವ್ರಿಗೆ ಒಳ್ಳೆ ಬೆಂಬಲದಿಂದ ನೋಡ್ತಾ ಇದ್ದಾರೆ, ಜನರನ್ನು ಅವರು ಬೆಂಬಲಿಸ್ತಾರೆ. ಇನ್ನೊಂದು, ನಮ್ಮ ಸಾಹೇಬರು ಯಾವಾಗಲೂ ದಾನ ಧರ್ಮ ಮಾಡ್ತಾ ಇದ್ದಾರೆ. ಅದೇ ಥರನೂ ನಮ್ಮ ಮೇಡಮ್ ಅವರು ಯಾವಾಗ ಬೇಕಾದ್ರೆ ಎಲ್ಲಿ ಕರೆದ್ರೇನು ಬಂದು ಜನಕ್ಕೆ ದಾನ ಮಾಡಬೇಕಾ, ನಾನು ಬರ್ತೀನಿ ಅಂತ ಬಂದು ಇವತ್ತು ವೀಲ್ ಚೇರ್ ಕೊಡೋ ಮುಖಾಂತರ ಮತ್ತು ಸ್ಟಿಕ್ ಇರ್ಬೋದು, ಸ್ಟ್ರೋಕ್ ಹೊಡಿದಿರೋರು ಸ್ಟಿಕ್ ಇರ್ಬೋದು, ನಮ್ಮ ಕಾರ್ಯಕರ್ತರುಗಳಿಗೆ ಒಂದು ಅಭಿನಂದನೆ ಹೇಳೋ ಥರ ಇರ್ಬೋದು, ಅವ್ರಿಗೆ ಒಂದು ಸನ್ಮಾನ ಮಾಡಬೇಕಾಗಿತ್ತು. ಅದೇ ಮೇಡಮಿಂದ ಮಾಡಬೇಕಂತ ನಮಗೂ ಒಂದು ಆಸೆ ಇತ್ತು. ಮೇಡಮ್ ಅದಕ್ಕೆ ಒಪ್ಕೊಂಡು ಇವತ್ತೆಲ್ಲ ಬಂದು ಎಲ್ಲರೂ ಕೂಡ ಸನ್ಮಾನ ಮಾಡಿದ್ದಾರೆ. ಎಲ್ಲ ನಮ್ಮ ಕಾರ್ಯಕರ್ತರು ಕೂಡ ಇದು ಬೇಕಂತ ಅವರು ಒಂದು ಸ್ವಲ್ಪ ಖುಷಿಯಲ್ಲಿದ್ದಾರೆ. ಎಲ್ಲರೂ ಅವ್ರಿಗೂ ಸ್ವಾಗತ ಮಾಡ್ತಾ ಇದ್ದಾರೆ. ಇನ್ನ ಮುಂದಿನ ಕಾರ್ಯಕ್ರಮ ಇವಾಗ ಆಗಲೇ 2000 ಜನಕ್ಕೆ ಬ್ಲಾಂಕೆಟ್ಸ್ ಕೊಟ್ಟಿದ್ದೀವಿ, ಆಮೇಲೆ ವೀಲ್ ಚೇರ್ ಕೊಟ್ಟಿದ್ದೀವಿ, ಈ ಕ್ರೀಡಾಪಟುಗಳು ಇದು ಕ್ರಿಕೆಟ್ ಐಟಮ್ ಎಲ್ಲ ಕೊಟ್ಟಿದ್ವಿ, ಕ್ರಿಕೆಟ್ ಕಿಟ್ ಕೊಟ್ಟಿದ್ವಿ, ಫುಟ್ಬಾಲ್ ಅವ್ರಿಗೆ ಕೊಟ್ಟಿದ್ವಿ. ಇನ್ನು ಮುಂದಕ್ಕೆ ಏನೇನಾಗುತ್ತೆ ದೇವರ ಆಶೀರ್ವಾದ, ನಮ್ಮ ಸಾಹೇಬ್ರ ಆಶೀರ್ವಾದ, ನಮ್ಮ ಮೇಡಮ್ ಅವರ ಆಶೀರ್ವಾದ ಎಲ್ಲ ಇದ್ರೆ ಇನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಕೂಡ ಸಹಾಯ ಮಾಡೋಕ್ಕೆ ಮುಂದೆ ಇದೀವಿ ಅಂತ ನನ್ನ ಆಸೆ.
ಓಡ್ ಬರ್ತಾರೆ. ಈ ಒಂದು ಔದಾರ್ಯಕ್ಕೆ ಏನ್ ಹೇಳ್ತೀರಾ?
ನಮ್ಮ ಸಚಿವರು, ನಮ್ಮ ಅಮ್ಮ ಅವರು, ನಮ್ಮ ಮೇಡಮ್ ಅವರು, ಇವರು ಕರ್ನಾಟಕ ರಾಜ್ಯಕ್ಕೆ ಈ ಕುಟುಂಬ ಬಂದು ನಮ್ಮ ಕುಟುಂಬದ ತರ ಒಂದು ಮಾದರಿ ಕುಟುಂಬ ತರ ಇದ್ದಾರೆ. ಯಾಕಂದ್ರೆ ಯಾವ ಟೈಮಲ್ಲಿ ಬೇರೆಯವ್ರು ಬರ್ತಾರೆ ಇಲ್ವೋ, ಯಾವ ಟೈಮಲ್ಲಿ ಬಡವ್ರ ಜೊತೆಲೇ ಇರೋದು, ಬಡವ್ರಿಗೋಸ್ಕರ ಏನೇನೋ ಮಾಡೋದು, ಬಡವರಿಗೋಸ್ಕರ ಸಹಾಯ ಮಾಡೋದು ಆರ್ ಗುಂಡೂರಾವ್ ಫೌಂಡೇಶನ್ ಇಂದ ಮಾಡಿದ್ದಾರೆ. ಅವ್ರು ಮಾಡ್ತಾ ಇರೋ ಕೆಲಸನೇ ಎಲ್ಲ. ಹೆಲ್ತ್ ಕ್ಯಾಂಪ್ ವರ್ಷಕ್ಕೆ ಎಷ್ಟೋ 10,000 ಮೇಲೆ ಜನ ಪರಿಹಾರ ಮಾಡ್ಕೊಳ್ತಾರೆ. ಎಷ್ಟೋ ಜನ ಕಿಡ್ನಿ ಆಪ್ರೇಷನು, ಹಾರ್ಟ್ ಆಪ್ರೇಷನು. ಇನ್ನು ಇವಾಗ ನಮ್ಮ ಸಾಹೇಬ್ರು ಹೆಲ್ತ್ ಮಿನಿಸ್ಟರ್ ಆದ್ಮೇಲಂತೂ ಒಳ್ಳೆ ಒಳ್ಳೆ ಸ್ಕೀಮ್ಗಳು, ದೇವ್ರ ತರನೇ ಹೆಣ್ಮಕ್ಳಿಗೂ ಅವ್ರ ದೇವಸ್ಥಾನ. ಈ ತರ ಸ್ಕೀಮ್ ಅವಾಗಿಂದ ಯಾರು ತಂದಿಲ್ಲ. ಈ ಸರ್ಕಾರ ಬಂದ ಮೇಲೆ ನಮ್ಮ ಸಾಹೇಬ್ರಂತೂ ಹೆಣ್ಮಕ್ಳಿಗೆ ವಿಶೇಷವಾಗಿ ಎಲ್ಲಾ ಸೌಲಭ್ಯಗಳನ್ನು ಮಾಡಿಕೊಟ್ಟಿದ್ದಾರೆ.